ನೋಡಿ, ಇವಾಗ ಧನುರ್ಮಾಸ ಇದೆ. ನಾನು ವರಸಿದ್ಧಿ ವಿನಾಯಕನ ಅತಿ ಶೀಘ್ರವಾಗಿ ಫಲ ಕೊಡುವಂಥ ಗಣೇಶನ ವ್ರತ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ನಿಮ್ಗೆ ಇಷ್ಟ ಆದವರು ಮಾಡ್ಕೊಳ್ರಿ. ಫಸ್ಟಿಗೆ ಒಂದು ಮಣೆ ಹಾಕಬೇಕು. ಮಣೆ ಮೇಲೆ ಒಂದು ಪ್ಲೇಟ್ ಇಡಬೇಕು. ಪ್ಲೇಟ್ ಮೇಲೆ ಹಸುವಿನ ಸೆಗಣಿ ತರಬೇಕು. ಇದಕ್ಕೆ ಮುಖ್ಯವಾಗಿ ಬೇಕಿರೋದು ಹಸುವಿನ ಸೆಗಣಿ ಸ್ನೇಹಿತರೆ. ಹಸುವಿನ ಸೆಗಣಿ ತೊಗೊಂಬಂದು ಅದನ್ನ ಗುಡ್ಡೆ ಆಕಾರದಲ್ಲಿ ಮಾಡಿಕೊಂಡು ಅವರಿಗೆ ಇಪ್ಪತ್ತೊಂದು ಗರಿಕೆ ಇಡಬೇಕು, ಇಪ್ಪತ್ತೊಂದು ಗೆಜ್ಜೆ ವಸ್ತ್ರ ಹಾಕಬೇಕು, ಮತ್ತು ಇಪ್ಪತ್ತೊಂದು ಕಡಲೆಕಾಳು ಹಾರ ಮಾಡಿ ಹಾಕ್ಬೇಕು ಸ್ನೇಹಿತರೆ. ಕಡಲೆಕಾಳು ಹಾರ ತುಂಬ ಮುಖ್ಯ ಸ್ನೇಹಿತರೆ. ಮತ್ತು ಅವರಿಗೆ ಕೆಂಪು ಹೂವು ಇಡಬೇಕು. ಆಮೇಲೆ ಕೆಂಪು ಇಲ್ಲ ಅಂದ್ರೆ ನೀವು ಬೇರೆ ಇಟ್ಕೋಬೋದು. ಆಮೇಲೆ ಅವ್ರಿಗೆ ನೈವೇದ್ಯ ನೋಡಿರಿ, ಕಡಲೆ ನೆನೆಯಾಕಿರ್ತೀರಲ್ಲ ಆ ಕಡಲೆ ಮತ್ತು ಬೆಲ್ಲ, ಕೊಬ್ಬರಿ ಸ್ನೇಹಿತರೆ. ಇಷ್ಟು ಮಾಡಿಕೊಂಡು ನಮಗೆ ಫಸ್ಟಿಗೆ ಪೂಜೆ ಇಟ್ಕೋಬೇಕಾದ್ರೆ ಇಪ್ಪತ್ತೊಂದು, ನಲ್ವತ್ತೊಂದು, ಹನ್ನೊಂದು, ನೂರ ಎಂಟು ಎಷ್ಟು ಬೇಕಷ್ಟು ಅಂದ್ಕೊಂಡು ಇಟ್ಕೋಬೇಕು ಸ್ನೇಹಿತರೆ. ಇಟ್ಕೊಂಡು ಅತಿ ಶೀಘ್ರವಾಗಿ ಫಲ ಕೊಡ್ತು. ನಾನು ಎಷ್ಟು ನೀವು ಎಷ್ಟು ಹೇಳಿ ಇಟ್ಕೊಂಡಿರ್ತೀರ ಅಷ್ಟರೊಳಗೆ ನನಗೆ ಫಲ ಕೊಡುವಂತ ಕೇಳ್ಕೋಬೇಕು ಸ್ನೇಹಿತರೆ. ನೋಡಿರಿ, ಇಷ್ಟು ವಿವರವಾಗಿ ಹೇಳಿದ್ದೇನೆ. ಮಾಡ್ಕೊಳೋರು ಮಾಡ್ಕೊಳ್ರಿ. ಅತಿ ಶೀಘ್ರವಾಗಿ ಫಲ ಕೊಡುವಂಥ ಗಣೇಶನ ಸಿದ್ಧಿವಿನಾಯಕನ ಪೂಜೆ. ಕೆಳಗಡೆ ಶ್ಲೋಕ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇಷ್ಟ ಆದವ್ರು ಮಾಡ್ಕೊಳ್ಳಿ. Thank you.